ಕಟ್ಬಿಟ್ಟು ಬಿಟ್ಬಿಟ್ಟಿಲ್ಲ ಅವರು. ಅದಕ್ಕೆ ಭೋಜನ ಶಾಲೆಗೆ ಏನು ಬೇಕು, ಅದಕ್ಕೆ ಊಟದ ವ್ಯವಸ್ಥೆಗೆ ಟೇಬಲ್ ಇರ್ಬೋದು, ಎಲ್ಲ ಕ್ವಾಲಿಟಿ ಇರೋ ಅಂಥದ್ದನ್ನ ಯಶಸ್ಸು ಇದನ್ನೇ ತಮ್ಮ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಕಳಪೆ ಕೆಲಸ ಅಂತ ಮಾಡಿಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾವು ಅದನ್ನ ನೋಡಿದ್ರೇ ತುಂಬ ಖುಷಿ ಆಗ್ತಿದೆ ಇವತ್ತು. ನಮ್ಮ ಶಾಲೆಗೆ ಅದು ನಮ್ಮಲ್ಲೂ ತುಂಬ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಇದೆ. ತಾವು ಇವರು ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ತಮ್ಮ ಕಂಪ್ನಿ ಇದೆ ಅಂತೆ. ನಮ್ಮಲ್ಲೂ ಈಗ ಹತ್ರದಲ್ಲಿ ಒಂದು ಕಂಪ್ನಿ ಮಾಡ್ತಾ ಇದ್ದಾರೆ. ಅದು ವಿಷಯ ಗೊತ್ತಾಯ್ತು ಅವ್ರಿಗೂ. ನಮ್ಮಲ್ಲಿ ನಮ್ಮ ಏರಿಯಾಕ್ಕೆ ಬರೋದು ನಾವು ಸ್ವಾಗತ ಬಯಸ್ಬೇಕು ಅವ್ರಿಗೆ. ಇಂಥ ಸಿ ಎಸ್ ಆರ್ ಫಂಡು ಅಂತ ತುಂಬ ಜನಕ್ಕೆ ನಮ್ಮ ಕಂಪ್ನಿಗಳಿಗೆ ಇಲ್ಲಿ ಸಿ ಎಸ್ ಆರ್ ಫಂಡ್ನ ಯಾವ ಥರ ಯೂಸ್ ಮಾಡಬೇಕು, ಎಲ್ಲ ಡಿ ಸಿ ಅಕೌಂಟ್ಗೆ ಸರ್ಕಾರ ಕಟ್ಕೊಡ್ತಾರೆ. ನಮ್ಮಲ್ಲೂ ನಾವು ಕೂಡ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಸಿ ಎಸ್ ಆರ್ ಫಂಡ್ನ ನಮ್ಮ ಸರ್ಕಾರಿ ಶಾಲೆಗಿರ್ಬೋದು, ನಮ್ಮ ಅಂಗನವಾಡಿ ಕೇಂದ್ರಗಳಿರ್ಬೋದು, ನಮ್ಮ ಅಭಿವೃದ್ಧಿ ಕೆಲಸಕ್ಕಿರ್ಬೋದು, ನಮಗೆ ಕೊಡಿ ಅಂತ ನಾವು ಕೂಡ ಕೇಳ್ತಾ ಇಲ್ಲ. ಅದರಲ್ಲೇ ದೊಡ್ಡ ಮನಸ್ಸು ಮಾಡಿ ಈ ಕಂಪ್ನಿಯವರು ನಮ್ಮ ಗ್ರಾಮನ ಆಯ್ಕೆ ಮಾಡಿ ಇಲ್ಲಿ ಹುಡುಕೊಂಡು ಬಂದು ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ದಾರೆ. ನನಗೆ ನಿಜವಾಗ್ಲೂ ತುಂಬ, ನಾನು ಈ ಶಾಲೆಯಲ್ಲಿ ಓದಿದ್ದೀನಿ. ನಾನು ಓದ್ಬೇಕಾದ್ರೆ ಒಂದೇ ಒಂದು ಕೊಠಡಿ ಮಾತ್ರ ಇತ್ತು ಇಲ್ಲಿ. ಎಲ್ಲ ಈಗ ಎಲ್ಲ ಒಂದು ಐದನೇ ತರಗತಿ ಬೇರೆ, ಆರನೇ ತರಗತಿ ಬೇರೆ, ಏಳನೇ ತರಗತಿ ಬೇರೆ, ಎಲ್ಲ ನಿಮಗೆ ಕ್ಲಾಸು ಇಂಡಿವಿಜುವಲ್ ಆಗಿದೆ. ಟೀಚರ್ಸು ಐದರಿಂದ ಆರು ಜನ, ಎಂಟು ಜನ ನಿಮಗೆ ಶಿಕ್ಷಕರಿದ್ದಾರೆ. ಆಮೇಲೆ ಇಂಗ್ಲೀಷ್ಗೊಬ್ಬರು, ಕನ್ನಡಕ್ಕೊಬ್ಬರು, ಮ್ಯಾಥ್ಸ್ಗೆ, ಸೈನ್ಸ್ಗೆ ಅಂತ ಇಂಡಿವಿಜುವಲ್ ಆಗಿ ಶಿಕ್ಷಕರಿದ್ದಾರೆ. ನಮಗೆ ಒಬ್ಬರೇ ಮಾಸ್ಟ್ರು, ಎಲ್ಲ ಸಬ್ಜೆಕ್ಟು ಅವರೇ, ಕೊಠಡಿನೂ ಒಂದೇ, ನಾವು ಓದ್ತಿದ್ದು ಒಂದೇ ಶಾಲೆ, ಒಂದೇ ಬಿಲ್ಡಿಂಗು. ಅದರಲ್ಲಿ ಕುಡಿಯೋಕೆ ನೀರಿಲ್ಲ. ನಿಮಗೆ ಯು ವಿ ಕಂಪ್ನಿಯವರು ಆರ್ ಒ ವಾಟ್ರು ನಿಮಗೆ ಫಿಲ್ಟರ್ ನೀರು ಕುಡಿಯೋಕ್ಕೆ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ. ದಾನಿಗಳು ನಿಮಗೆ ಯೂನಿಫಾರ್ಮ್ ಕೊಡ್ತಿದ್ದಾರೆ. ಮಕ್ಕಳಿಗೆ ಬ್ಯಾಗು ಉಚಿತವಾಗಿ. ನಿಮಗೆ ನಾವು ಓದ್ತಿರ್ಬೇಕಾದ್ರೆ ಏನೂ ಉಚಿತವಾಗಿ ಸಿಗ್ತಿರ್ಲಿಲ್ಲ. ಮತ್ತು ನಮ್ಮ ತಂದೆ ತಾಯಿಗಳಿಗೆ ನಮಗೆ ಕೊಡ್ಸೋಕ್ಕೂ ಅವ್ರಿಗೂ ಶಕ್ತಿನೂ ಇರ್ತಿರ್ಲಿಲ್ಲ. ಅವಾಗ ನಮಗೆ ಬ್ಯಾಗ್ ಕೊಡಿಸ್ಬೇಕು ಅಂದ್ರೂ ಶಕ್ತಿ ಇಲ್ಲ, ನಾವು ಬುಕ್ನ ಕೈಯಲ್ಲಿ ಇಟ್ಕೊಂಡು ಹೋಗ್ತಿದ್ದೋ. ನಿಮಗೆ ಎಷ್ಟು ಅನುಕೂಲ ಇದೆ, ನೀವು ಅದನ್ನು ಯೂಸ್ ಮಾಡ್ಕೊಂಡು ಅದನ್ನು ಉಪಯೋಗಿಸ್ಕೊಂಡು ಮಕ್ಕಳು ಚೆನ್ನಾಗಿ ಓದಬೇಕು. ಆಮೇಲೆ ಶಿಕ್ಷಕರು ಕೂಡ ನಮ್ಮ ಊರಿನಲ್ಲಿ ಚೆನ್ನಾಗಿ ಒಳ್ಳೆ ಪಾಠ ಮಾಡೋ ಅಂಥ ಶಿಕ್ಷಕರಿದ್ದಾರೆ, ಅದನ್ನು ಉಪಯೋಗಿಸ್ಕೋಬೇಕು. ಆಮೇಲೆ ನಾನು ಇಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದೆ. ಅವಾಗ ನೂರ ಅರವತ್ತು ಮಕ್ಕಳಿದ್ದರು, ಇವಾಗ ಬರೀ ನಲವತ್ತೆರಡರಿಂದ ಐವತ್ತು ಮಕ್ಕಳಿದ್ದಾರೆ ಅಂತ ಕೇಳಿ ತುಂಬ ಬೇಜಾರಾಯಿತು. ಎಲ್ಲ ಖಾಸಗಿ ಶಾಲೆಗೆ ಮುಖ ಮಾಡಿದ್ದಾರೆ. ನಮ್ಮ ಗ್ರಾಮಸ್ಥರು ಇಲ್ಲಿ ಭಾಳ ಅಚ್ಚುಕಟ್ಟಾಗಿ ಶಾಲೆ ಇದೆ, ಎಲ್ಲ ಸೌಲಭ್ಯ ಇದೆ, ಶಿಕ್ಷಕರಿದ್ದಾರೆ, ಎಲ್ಲ ಚೆನ್ನಾಗಿ ಪಾಠ ನಡೀತಿದೆ. ಈ ಸರ್ಕಾರಿ ಶಾಲೆನೇ ಉಪಯೋಗಿಸ್ಕೊಂಡು ಓದಬೇಕು. ಈ ತುಂಬ ರಾಜಕೀಯದಲ್ಲಿರೋರು, ಈಗ ಸಿ ಎಂ ಆಗಿರೋರು ಸರ್ಕಾರಿ ಶಾಲೆಯಲ್ಲೇ ಓದ್ಬಿಟ್ಟು ಸಿ ಎಂ ಆಗಿರೋದು. ಅದರಿಂದ ಎಲ್ಲರೂ ಪೋಷಕರು ಮನ ಹತ್ಕೊಂಡು ಇಲ್ಲಿಗೆ ಶಾಲೆಗೆ ಹೆಚ್ಚಿನ ರೀತಿಯಲ್ಲಿ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗೆ ಕಳಿಸ್ಬೇಕು ಅಂತ ಪೋಷಕರಲ್ಲೂ ಮನವಿ ಮಾಡ್ತಾ, ಭಾಳ ಅಚ್ಚುಕಟ್ಟಾಗಿ ನಮ್ಮ ಶಾಲೆ ನೋಡಿದ್ರೆ ಇವತ್ತು ನನಗೆ ತುಂಬ ಖುಷಿ ಐತೆ. ನೀವು ಹೊರಗಡೆಯಿಂದ ರಸ್ತೆಯಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಡೀ ಶಾಲೆ ಯೂನಿಫಾರ್ಮ್ ಥರ ಕಾಣ್ತಾ ಇದೆ. ಅಂದರೆ ನಿಮಗೆ ಕಾಂಪೌಂಡ್ ಇರ್ಬೋದು, ಶಾಲೆ ಇರ್ಬೋದು, ಇಡೀ ಎಲ್ಲ ಕೊಠಡಿಗಳಿಗೂ ಬಣ್ಣ ಹಾಕ್ಸೋದಿರ್ಬೋದು, ನಾಮಫಲಕ ಇರ್ಬೋದು. ನಿಮಗೆ ಊಟ ಮಾಡಿಬಿಟ್ಟು ಕೈ ತೊಳೆಯೋಕ್ಕೆ ನಲ್ಲಿಗಳೆಲ್ಲ ಚೆನ್ನಾಗಿರಲಿಲ್ಲ, ಆ ನಲ್ಲಿಗಳೆಲ್ಲ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ. ಮತ್ತು ಈ ಬಿಲ್ಡಿಂಗು ತೊಂಬತ್ತೆಂಟರಲ್ಲಿ ಕಟ್ಟಿದ್ದು, ಅದು ಮಣ್ಣಿನ ಗೋಡೆ, ಇದು ಮಣ್ಣಿನ ಗೋಡೆ ಕಟ್ಟಿದ್ರು, ಸಿಮೆಂಟ್ ಏನು ಹಾಕಿಲ್ಲ ಇದಕ್ಕೆ. ಅದನ್ನು ಚೆನ್ನಾಗಿ ಫಾಲ್ ಸೀಲಿಂಗ್ ಮಾಡಿ ಫ್ಲೋರಿಂಗ್ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಿಮಗೆ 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 ಸಿಕ್ಕಿರೋಂಥ ಸೌಲಭ್ಯ ನಿಜವಾಗ್ಲೂ ನಾವು ನೀವು ಪುಣ್ಯ ಮಾಡಿದ್ರಿ ಅಂತ ನಾನು ಅನ್ಕೋತೀನಿ. ಮತ್ತು ಗಾರ್ಡನ್ ಇರ್ಬೋದು, ಎಲ್ಲ ರೀತಿಲಿ ನಮಗೆ ಮಾಡಿಕೊಟ್ಟಿದ್ದಾರೆ. ನೆಲದಲ್ಲಿ ಮಣ್ಣಿಲ್ಲ, ನಿಮಗೆ ಶಾಲೆಗೆ ಬಂದರೆ ಮಣ್ಣೇ ಇಲ್ಲ ನೋಡಿ, ಪೇವರ್ ಬ್ಲಾಕ್ ಹಾಕಿ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಾನು ಇನ್ನೊಂದೇ ಒಂದು ಎಮ್ ಡಿ ಸರ್ ಹತ್ರ ಒಂದು ಮನವಿ ಮಾಡ್ತಿದ್ದೀನಿ. ನಮ್ಮ ಅಂಗನವಾಡಿ ಕೇಂದ್ರ ಒಂದು ತುಂಬ ಶಿಥಿಲವಾಗ್ಬಿಟ್ಟು ಮಳೆ ಟೈಮಲ್ಲಿ ಮಕ್ಕಳು, ಸಣ್ಣ ಮಕ್ಕಳು.